ಆಒಂದುಕ್ಷಣ. ಲೇಖಕರು ರಾಮಮೂರ್ತಿ ಸೋಮನಹಳ್ಳಿ, ಮಂಗಳೂರು. ಅಧ್ಯಾಯ ಮೂವತ್ತ್ಮೂರು. ರಾಯರು ಬೆಂಗಳೂರಿಗೆ ಹೊರಡಲು ಸಿದ್ಧರಾದರು. ಹೊರಡುವ ಮುನ್ನ ತಮ್ಮ ಮತ್ತು ತಮ್ಮನ ಹೆಂಡತಿಗೆ ಮನೆ ಜವಾಬ್ದಾರಿ ಜೊತೆಗೆ ಹೆಂಡತಿ ಮಕ್ಕಳನ್ನು ನೋಡಿಕೊಳ್ಳಲು ತಿಳಿಸಿ ತಮ್ಮಿಂದ ಅವರಿಗೆ ಆದ ತೊಂದರೆ ಕುರಿತು ಬೇಸರ ವ್ಯಕ್ತಪಡಿಸಿದರು. ಅಣ್ಣ, ನೀನು ಯಾವುದೇ ಯೋಚನೆ ಮಾಡಬೇಡ. ಕಷ್ಟ ಮನುಷ್ಯರಿಗೆ ಬರದೆ ಮರಕ್ಕೆ ಬರುತ್ತಾ? ಸುಜಾತ ಜೋಪಾನ, ಅವಳನ್ನು ಕಾಪಾಡೋ ದಿಕ್ಕಲ್ಲಿ ಯೋಚನೆ ಮಾಡು. ರಕ್ತ ಸಂಬಂಧ ಇಂತಹ ಸಮಯಕ್ಕೆ ತಾನೇ ಬೇಕಾಗಿರೋದು ಎಂದು ಹೇಳಿ ಅಣ್ಣನನ್ನು ಬೀಳ್ಕೊಟ್ಟರು. ರಾಯರು ಬೇಡವೆಂದರೂ ರಮೇಶ ಬೆಂಗಳೂರಿಗೆ ಹೊರಟು ನಿಂತ. ಈ ಪರಿಸ್ಥಿತಿಯಲ್ಲಿ ನಿಮ್ಮೊಬ್ಬರನ್ನೇ ಕಳುಹಿಸೋದಿಕ್ಕೆ ನನಗಿಷ್ಟವಿಲ್ಲ, ನಾನು ಬರ್ತೀನಿ ಎಂದು ಹಠ ಹಿಡಿದು ಹೊರಟ. ದಾರಿಯುದ್ದಕ್ಕೂ ರಾಯರಿಗೆ ಮಡದಿ ಮಕ್ಕಳ ಚಿಂತೆ ಕಾಡುತ್ತಿತ್ತು. ಸುಮಿ ಮಹಾಲಕ್ಷ್ಮಿ ಚೇತರಿಸಿಕೊಂಡಿದ್ದರು. ಒಂದೆರಡು ದಿನದಲ್ಲೇ ಸುಮಿ ಮತ್ತು ಮಹಾಲಕ್ಷ್ಮಿರವರನ್ನು ಆಸ್ಪತ್ರೆಯಿಂದ ಬಿಡುಗಡೆ ಮಾಡುವುದಾಗಿ ಹೇಳಿದ್ದರು ವೈದ್ಯರು. ಸಹಾಯಕ್ಕಾಗಿ ತಮ್ಮ ಮತ್ತು ತಮ್ಮನ ಹೆಂಡತಿ ಇದ್ದರು. ಅದು ರಾಯರಿಗೆ ಸಮಾಧಾನ ತಂದಿತು. ಸುಜಾತ ಮಾತ್ರ ಮಲಗಿದ್ದಲ್ಲಿಯೇ ಇದ್ದಳು. ದಿನದಿಂದ ದಿನಕ್ಕೆ ಆರೋಗ್ಯ ಹದಗೆಟ್ಟಿತ್ತು. ಅವಳನ್ನು ಹೊತ್ತೊಯ್ದ ವಾಹನ ಹಾರನ್ ಮಾಡುತ್ತಾ ಹೊರಡುತ್ತಿತ್ತು. ರಾಯರ ಮನಸ್ಸು ಕೂಡ ನಾನಾ ಯೋಚನೆಯನ್ನು ಹೊತ್ತು ಓಡುತ್ತಿತ್ತು. ರಮೇಶ ಒಬ್ಬನೇ ಕುಳಿತಿದ್ದ. ಸುಜ್ಜಿಯ ಪರಿಸ್ಥಿತಿ ನೋಡಿ ಬೇಸರವಾಯಿತು. ಪುಟಿಯುತ್ತಿದ್ದವಳು ಬಾಹ್ಯ ಜಗತ್ತಿನ ಸಂಬಂಧಗಳನ್ನು ಕಳೆದುಕೊಂಡು ಮಲಗಿದ್ದಾಳೆ. ಜೀವಂತ ಶವ. ಪರಿಸ್ಥಿತಿ ನೋಡಿ ಮರುಗಿದ. ಇದ್ದಕ್ಕಿದ್ದಂತೆ ಸತೀಶನ ನೆನಪಾಯಿತು. ಅತ್ತಿತ್ತ ನೋಡಿದ. ರಾಯರು ಯೋಚನಾಮಗ್ನರಾಗಿ ಕುಳಿತಿದ್ದರು. ಸತೀಶ ಸುಜಿಯನ್ನು ನೋಡಲೂ ಸಹ ಬರಲಿಲ್ಲ. ಕಷ್ಟಕಾಲದಲ್ಲಿ ಸತೀಶ ಇದ್ದು ಮಾಸ್ಟರ್ಗೆ ಧೈರ್ಯ ತುಂಬಬೇಕಾಗಿತ್ತು. ಕನಿಷ್ಠ ಪಕ್ಷ ತಾನು ಪ್ರೀತಿಸುವ ಸುಜಿ ಹೇಗಿದ್ದಾಳೆಂದು ನೋಡುವ ಸೌಜನ್ಯವನ್ನಾದರೂ ತೋರಬೇಕಾಗಿತ್ತು. ಮಾನವೀಯತೆ ಸತ್ತು ಹೋಯಿತಾ? ಅವನ ಬಗ್ಗೆ ಅಸಹ್ಯ ಭಾವನೆ ಮೂಡಿತು. ರಾಯರು ಮಗಳ ಚಿಂತನೆಯಲ್ಲಿ ಮುಳುಗಿದ್ದರು. ಒಮ್ಮೊಮ್ಮೆ ಅವಳನ್ನು ನೋಡುವ ಪ್ರಯತ್ನ ಮಾಡುತ್ತಿದ್ದರು. ಅವರನ್ನು ನೋಡಿ ರಮೇಶನ ಮನಸ್ಸಿಗೆ ನೋವಾಯಿತು. ಅವರನ್ನು ಮಾತಾಡಿಸಲು ಮನಸ್ಸಾಯಿತು. ಮಾತಿಗೆಳೆದು, ನೀವು ತುಂಬ ಯೋಚನೆ ಮಾಡಿ ಆರೋಗ್ಯ ಹಾಳು ಮಾಡ್ಕೊಳ್ತಿದ್ದೀರಿ. ಸ್ವಲ್ಪ ಯೋಚನೆ ಬಿಟ್ಟು ಆರೋಗ್ಯದ ಬಗ್ಗೆ ಗಮನ ಕೊಡಿ ಎಂದ. ರಮೇಶನ ಕಾಳಜಿ ರಾಯರ ಮನಸ್ಸನ್ನು ಸೆಳೆಯಿತು. ರಮೇಶನ ಸಹಾಯ, ಅವನ ಸ್ಪಂದಿಸುವ ಗುಣ ನೋಡಿ ಸತೀಶನ ಪ್ರತಿ ನಕಾರಾತ್ಮಕ ಭಾವನೆಗಳು ಹೆಚ್ಚಾದವು. ರಮೇಶ ಚಿನ್ನದಂಥ ಹುಡುಗ. ಇಂಥ ಹುಡುಗನನ್ನು ಬಿಟ್ಟು ಬೇಜವಾಬ್ದಾರಿ ಮನುಷ್ಯ, ಲಂಪಟ ಸತೀಶನನ್ನು ಪ್ರೀತಿಸಿದಾಳೆ, ಎಲ್ಲ ಹಣೆ ಬರಹ ಎಂದು ಮನದಲ್ಲೇ ನೊಂದುಕೊಂಡರು. ಸತೀಶನ ಮೇಲೆ ಕೋಪ ಉಕ್ಕಿ ಬಂತು. ಮನುಷ್ಯತ್ವವಿಲ್ಲದವನು ಎಂಬ ತಿರಸ್ಕಾರ ಭಾವನೆ ಮೂಡಿತು. ಕೊನೆಗೂ ಸತೀಶ ಬರಲಿಲ್ಲ ರಮೇಶ ಎಂದು ನಿಟ್ಟುಸಿರು ಬಿಟ್ಟರು ರಾಯರು. ಮೌನವಾಗಿ ಕುಳಿತಿದ್ದ ಮಾಸ್ಟರ್ ಇದ್ದಕ್ಕಿದ್ದಂತೆ ಸತೀಶನ ವಿಷಯ ಪ್ರಸ್ತಾಪ ಮಾಡಿದ್ದನ್ನು ಕೇಳಿ ರಮೇಶನ ಕಿವಿ ನೆಟ್ಟಗಾಯಿತು. ತಾನು ಯೋಚಿಸುತ್ತಿದ್ದಂತೆಯೇ ಮಾಸ್ಟರ್ ಯೋಚಿಸಿದ್ದಾರೆ. ಮಾತು ಹೊರಡದೆ ಚಡಪಡಿಸಿದ. ಸುಮ್ಮನೆ ಕುಳಿತ. ಮಾಸ್ಟರ್ ಮಾತು ಮುಂದುವರಿಸಿದರು. ಒಂದು ಸತ್ಯ ತಿಳ್ಕೊ ರಮೇಶ. ಸುಜ್ಜಿ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿರುವಾಗ ಸುಜ್ಜಿ ನನ್ನ ಜೀವ ಉಸಿರು, ಅವಳನ್ನು ಪ್ರೀತಿಸ್ತೀನಿ ಅಂತ ಹೇಳ್ತಿದ್ದ ಸತೀಶ ವಿಷಯ ತಿಳಿದೂ ಬಂದಿಲ್ಲ ಅಂದರೆ ನಾವೇನು ತಿಳ್ಕೋಬೇಕು? ಅವನೊಬ್ಬ ಅಯೋಗ್ಯನಲ್ಲವೇನು? ಪ್ರಶ್ನಿಸಿದರು. ಅವರ ಆಕ್ಷೇಪಣೆಗೆ ಕಾರಣವಿತ್ತು. ಸತೀಶನನ್ನು ಸಮರ್ಥಿಸಿಕೊಳ್ಳುವ ಪರಿಸ್ಥಿತಿಯಲ್ಲಿ ರಮೇಶ ಇರಲಿಲ್ಲ. ಆದರೆ ಸತೀಶ ಆ ರೀತಿಯ ವ್ಯಕ್ತಿ ಅಲ್ಲ ಎಂಬ ಭಾವನೆ ರಮೇಶನಲ್ಲಿ ಮೂಡಿತು. ಏನಾದರೂ ಎಡವಟ್ಟಾಗಿರಬಹುದು. ಒಂದು ವೇಳೆ ಅವನ ಅಣ್ಣ ವೆಂಕಟೇಶ ಅಪಘಾತದ ವಿಷಯವನ್ನು ಸತೀಶನಿಗೆ ಹೇಳದೆ ಮುಚ್ಚಿಟ್ಟಿದ್ದರೆ ಅನುಮಾನ ಮೂಡಿತು.
ಪ್ರಮಾಣಿಸಿ ನೋಡದೆ ನಾನು ಆಪಾದಿಸಲು ಸಿದ್ಧನಿಲ್ಲ ಮಾಸ್ಟರ್. ಸತೀಶನ ಜೊತೆ ನಾನು ನೇರವಾಗಿ ಮಾತಾಡಿಲ್ಲ. ಅವನ ಅಣ್ಣ ವೆಂಕಟೇಶ ಅಪಘಾತದ ವಿಷಯ ಹೇಳಿದ್ದಾನೋ ಇಲ್ವೋ ನನಗೆ ಅನುಮಾನ ಇದೆ ರಮೇಶ ಸ್ಪಷ್ಟಪಡಿಸಿದ. ನೀನು ನಿನ್ನ ಸ್ನೇಹಿತನನ್ನು ಬಲವಾಗಿ ನಂಬಿದೀಯ. ಹಾಗಾಗಿ ಅವನ ಪರವಾಗಿ ಮಾತಾಡ್ತೀಯ ಅಷ್ಟೇ. ವಯಸ್ಸಿನ ದೋಷ, ಪ್ರೀತಿ ಪ್ರೇಮ ಅಂತ ನಾಟಕ ಮಾಡಿದ ಸುಜಿ ಮುಗ್ಧೆ. ಅವನ ಮಾತಿಗೆ ಮರುಳಾದಳು. ಬೇಸರ ವ್ಯಕ್ತಪಡಿಸಿದರು ರಾಯರು. ನನ್ನ ಮಾತು ನಂಬಿ. ಸತೀಶ ಮೋಸ ಮಾಡೋ ವ್ಯಕ್ತಿ ಅಲ್ಲ ಮತ್ತೆ ಮತ್ತೆ ಸಮರ್ಥಿಸಿಕೊಂಡ. ನೋಡು, ಸತೀಶನನ್ನು ಎಷ್ಟು ಬೇಕಾದರೂ ನೀನು ನಂಬು. ಆದರೆ ನನ್ನನ್ನು ನಂಬಿಸುವ ಪ್ರಯತ್ನ ಮಾಡಬೇಡ. ಅವನ ಯೋಗ್ಯತೆ ಏನು ಅಂತ ನಾನು ಅಳೆದಾಯಿತು ಮಾಸ್ಟರ್ ತಮ್ಮ ದೃಢಾಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಇಲ್ಲ ಮಾಸ್ಟರ್, ನನಗೊಂದು ಅವಕಾಶ ಕೊಡಿ. ಇವತ್ತೇ ಪತ್ರ ಬರೆದು ಅವನಿಗೆ ತಿಳಿಸ್ತೀನಿ. ಆ ಪತ್ರಕ್ಕೆ ಅವನು ಸ್ಪಂದಿಸದೆ ಹೋದರೆ ನಿಮ್ಮ ಅಭಿಪ್ರಾಯ ಒಪ್ಪಿ ಅವನೊಬ್ಬ ಅಯೋಗ್ಯ ಅಂತ ನಾನು ತೀರ್ಮಾನಿಸ್ತೀನಿ ರಮೇಶ ತನ್ನ ಅಭಿಪ್ರಾಯ ಹೇಳಿದ. ಮಾಸ್ಟರ್ ನಕ್ಕರು. ಆ ನಗೆಯಲ್ಲಿ ವ್ಯಂಗ್ಯ, ಅಸಹಾಯಕತೆ, ನೋವು ಮಿಶ್ರಿತವಾಗಿತ್ತು. ನೋಡು ರಮೇಶ, ಸುಜಿ ಹುಟ್ಟುವಾಗ ಒಬ್ಬಳೇ ಹುಟ್ಟಿದ್ದಾಳೆ. ಈಗ ಸಾವು ಬದುಕಿಗಾಗಿ ಏಕಾಂಗಿಯಾಗಿ ಹೋರಾಟ ನಡೆಸಿದ್ದಾಳೆ. ಯೋಗ್ಯತೆ ಇದ್ದವರು ಅವಳ ಜೊತೆ ನಿಲ್ತಾರೆ. ಯೋಗ್ಯತೆ ಇಲ್ಲದವರು ದೂರನೇ ಇರ್ತಾರೆ. ನಾನು ನಿರ್ಲಿಪ್ತ ಭಾವ ತಾಳಿದ್ದೇನೆ. ನನಗೆ ವಿಶ್ವಾಸ ಅನ್ನೋದು ಮರೀಚಿಕೆ ಆಗಿದೆ. ಮಾಸ್ಟರ್ ಮಾತು ಕೇಳಿ ರಮೇಶನಿಗೆ ನೋವಾಯಿತು. ಎಂತಹ ಪರಿಸ್ಥಿತಿಯಲ್ಲೂ ಮತ್ತೊಬ್ಬರಿಗೆ ಧೈರ್ಯ ಹೇಳಿ ಜೀವನೋತ್ಸಾಹ ತುಂಬುತ್ತಿದ್ದರು. ಆದರೆ ಇಂದು ಜೀವನದಲ್ಲಿ ಆಸಕ್ತಿಯನ್ನು ಕಳೆದುಕೊಂಡಿದ್ದಾರೆ. ಉತ್ಸಾಹ ಬತ್ತಿ ಹೋಗಿದೆ. ಪ್ರೀತಿಯ ಮಗಳು ಸುಜಿಯ ಪರಿಸ್ಥಿತಿ ಅವರನ್ನು ನಿಸ್ಸಹಾಯಕರನ್ನಾಗಿಸಿದೆ. ಕತ್ತಲೆಯನ್ನೇ ಕಾಣುತ್ತಿದ್ದಾರೆ. ವಿಕ್ಟೋರಿಯಾ ಹಾಸ್ಪಿಟಲ್ ತಲುಪಿತು ಆಂಬುಲೆನ್ಸ್. ಸುಜಿಯನ್ನು ವಾರ್ಡಿಗೆ ಕರೆದೊಯ್ಯಲು ಸಿಬ್ಬಂದಿಗಳು ಸಿದ್ಧತೆ ನಡೆಸಿದ್ದರು. ಸಿಬ್ಬಂದಿಗಳ ಸೇವಾ ಮನೋಭಾವ ಕಂಡು ಒಂದು ಸಣ್ಣ ಆಶಾಕಿರಣ ರಾಯರ ಮನಸ್ಸಿನಲ್ಲಿ ಮೂಡಿತು. ಡಾಕ್ಟರ್ ಅರವಿಂದ್ ತಿಳಿಸಿದಂತೆ ಸರ್ಜನ್ ಸುಧೀರ್ ರವರನ್ನು ಭೇಟಿ ಮಾಡಿ ಅವರು ನೀಡಿದ ಪತ್ರವನ್ನು ನೀಡಿ ಮಗಳನ್ನು ಬದುಕಿಸಿಕೊಡುವಂತೆ ವಿನಂತಿಸಿ ರಾಯರು ಕೈಮುಗಿದರು. ಸರ್ಜನ್ ಸುಧೀರ್ ಕೂಡಲೇ ತಮ್ಮ ಕೆಲಸ ಆರಂಭಿಸಿದರು. ಸುಜಿಯನ್ನು ಪರೀಕ್ಷಿಸಿ ಅಭಯ ನೀಡಿ ತಮ್ಮ ಪ್ರಯತ್ನ ಮಾಡುವುದಾಗಿ ತಿಳಿಸಿದರು. ಸರ್ಜನ್ ಸುಧೀರ್ ಭರವಸೆ ರಾಯರಿಗೆ ಸ್ವಲ್ಪ ಧೈರ್ಯ ತಂದಿತು. ಮುಖದಲ್ಲಿ ಸಣ್ಣ ನಗೆ ಮೂಡಿತು. ಸುಜಿಯ ಚೇತರಿಕೆಗಾಗಿ ದೇವರ ಮೊರೆ ಹೊಕ್ಕರು ರಾಯರು. ಈ ಮಧ್ಯೆ ರಮೇಶ ಸತೀಶನಿಗೆ ಪತ್ರ ಬರೆದು ಪೋಸ್ಟ್ ಮಾಡಿದ. ನಾಳೆಗೆ ಮುಂದುವರಿಯುವುದು. ಆಡಿಯೋ ಕೇಳಿ, ಓದಿ, ಪ್ರೋತ್ಸಾಹಿಸಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.